ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome back to my YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹಾಗೆಯೇ ಬ್ಯಾಂಕ್ಗಳ ಒಕ್ಕೂಟಗಳು ಸೇರಿ ATM card ಟ್ರಾನ್ಸಾಕ್ಷನಲ್ಲಿ ಮಹತ್ತರವಾದ ಬದಲಾವಣೆಯನ್ನು ತಂದಿದ್ದಾರೆ. ನೀವು ಮೊದಲಿನ ತರಹ ವಹಿವಾಟು ಮಾಡಬೇಕಾದಾಗ ಅನ್ಲಿಮಿಟೆಡ್ ಆಗಿ ಮಾಡ್ಬೋದಿತ್ತು, ಬಟ್ ಇವಾಗ ರಿಸ್ಟ್ರಿಕ್ಷನ್ ಮಾಡಿದ್ದಾರೆ. ನೀವು ಆ ಮಿತಿಯೊಳಗೆ ಹಣನ ತೆಗಿಬೇಕಾಗ್ತದೆ. ಎಷ್ಟು ಮಿತಿನ ಮಾಡಿದ್ದಾರೆ, ಹಾಗೆಯೇ ಯಾವೆಲ್ಲ ಟ್ರಾನ್ಸಾಕ್ಷನ್ಗಳು ಮೇಲ್ಪಟ್ಟು ಮಾಡಿದ್ರೆ ನಿಮಗೆ ಅಲ್ಲಿ ಫೈನು ಕೂಡ ಹಾಕ್ತಾರೆ, ಎಷ್ಟು ಫೈನ್ ಹಾಕ್ತಾರೆ, ಹಾಗೆಯೇ ಎಷ್ಟು ಟ್ರಾನ್ಸಾಕ್ಷನ್ಗಳು ಫ್ರೀ ಇರುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಲೇಟೆಸ್ಟಾಗಿ ಹೊರಡಿಸಿರ್ತಕ್ಕಂಥ ಕೆಲವು ನಿಯಮಗಳನ್ನ ನಾನು ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ, ಭಾರತೀಯ ರಿಸರ್ವ್ ಬ್ಯಾಂಕ್ RBI ATM ವಹಿವಾಟುಗಳಿಗೆ ಸಂಬಂಧಿಸಿದಂತೆ ನೂತನ ನಿಯಮಗಳನ್ನು ಜಾರಿಗೆ ತಂದಿದೆ. RBIನ ಈ ಹೊಸ ನಿಯಮಗಳಲ್ಲಿ ATM ಉಚಿತ ವಹಿವಾಟುಗಳ ಮಿತಿ, ನಗದು ಹಣ ಹಿಂಪಡೆಯುವಿಕೆ ಸೇರಿದಂತೆ ಬ್ಯಾಂಕ್ಗಳ ಪರಿಷ್ಕೃತ ಶುಲ್ಕಗಳು ಕೂಡ ಸೇರಿವೆ. ATMಗೆ ಸಂಬಂಧಿಸಿದಂತೆ RBI ಹೊಸ ನಿಯಮಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ಮುಂದೆ ನಾನು ತಿಳಿಸ್ಕೊಂಡು ಹೋಗ್ತೀನಿ. ಅದರಿಂದ ಜನರ ಮೇಲೆ ಏನು ಪರಿಣಾಮ ಬೀಳುತ್ತೆ ಅನ್ನೋದನ್ನು ತಿಳಿಸ್ಕೊಂಡು ಹೋಗ್ತೀನಿ. ನೀವೇನಾದರೂ ಮೆಟ್ರೋ ನಗರಗಳಲ್ಲಿ ATM ವಹಿವಾಟು, ಫ್ರೀ ವಹಿವಾಟು ಎಷ್ಟು ಮಾಡಿಸ್ಬೋದು ಅಂದರೆ 3 ಉಚಿತ ವಹಿವಾಟುಗಳನ್ನ ನಡೆಸ್ಬೋದು. ಅದರಲ್ಲಿ ವಿತ್ಡ್ರಾ ಮತ್ತು ಬ್ಯಾಲೆನ್ಸ್ ಎಂಕ್ವೈರಿ ಕೂಡ ಸೇರಿರ್ತದೆ. ಆ 3 ವಹಿವಾಟು ಮಾಡಿದ್ರೆ ನಿಮಗೆ ಯಾವುದೇ ಥರದ ಹಣ ಕಟ್ಟಾಗಲ್ಲ. ಹಾಗೆಯೇ ಮೆಟ್ರೋ ಅಲ್ಲದ ನಗರಗಳಲ್ಲಿ ಎಷ್ಟು ಉಚಿತ ಸೇವೆಗಳು ಅಂತ ಹೇಳಿದ್ರೆ ನೀವು 5 ಉಚಿತ ATM ವಹಿವಾಟುಗಳನ್ನ ಮಾಡ್ಬೋದು. ಅಂದರೆ ಒಂದು ತಿಂಗಳಿಗೆ ಇಲ್ಲಿ ಹಣ ವಿತ್ಡ್ರಾಲ್ ಬೇಕಾದ್ರೂ ಮಾಡ್ಬೋದು, ಇಲ್ಲ ಬ್ಯಾಲೆನ್ಸ್ ಎಂಕ್ವೈರಿ ಕೂಡ ಮಾಡ್ಬೋದು. ಒಟ್ಟು 5 ಟ್ರಾನ್ಸಾಕ್ಷನ್ಗಳನ್ನ ನೀವು ಫ್ರೀಯಾಗಿ ಮಾಡಬೇಕಾಗತ್ತೆ. ಒಂದು ವೇಳೆ ಅದಕ್ಕಿಂತ ಹೆಚ್ಚಾಗಿ ನೀವೇನಾದ್ರು ಮಾಡ್ತು ಅಂದರೆ ಅಲ್ಲಿ ನಿಮಗೆ ಚಾರ್ಜನ್ನು ಪೇ ಮಾಡಬೇಕಾಗ್ತದೆ ನೀವು. ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು, ಉಚಿತ ವಹಿವಾಟಿನ ನಂತರ ನಿಮ್ಮದು ಹೆಚ್ಚುವರಿಯಾಗಿ ATM ವಹಿವಾಟು ನಡೆಸಿದರೆ 23 ರೂಪಾಯಿ ಪ್ಲಸ್ GST ಶುಲ್ಕ, ಅಂದರೆ ಸುಮಾರು 5 ರೂಪಾಯಿ, ಅಂದರೆ ಒಂದು 27-28 ರುಪೀಸು ನಿಮಗೆ ಪ್ರತಿ ಟ್ರಾನ್ಸಾಕ್ಷನ್ ಮೇಲೆ ಅಮೌಂಟ್ ಕಟ್ಟಾಗುತ್ತೆ. ಅದೇ ರೀತಿ ನೀವು ಬ್ಯಾಲೆನ್ಸ್ ಎಂಕ್ವೈರಿ ಮಾಡ್ತು ಅಂದರೆ ನಿಮಗೆ 11 ರೂಪಾಯಿ ಕೂಡ ಎಕ್ಸ್ಟ್ರಾ ಅಮೌಂಟು ಕಟ್ಟಾಗುತ್ತೆ. ಉಚಿತವಾಗಿ ನೀವು 5 ಟ್ರಾನ್ಸಾಕ್ಷನ್ಗಳು ಅಷ್ಟೇ ಮಾಡ್ಬೋದು. ಹಾಗೆಯೇ ಮುಂದುವರೆದು ನೀವು ಬ್ಯಾಂಕ್ಗಳಲ್ಲೇ ಹೋಗಿ ನೇರವಾಗಿ ವ್ಯವಹಾರ ಮಾಡೋದಾಯಿತು ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ಬೋದು, ಹಣ ಕಟ್ಟೋದಾಗಿರ್ಬೋದು, ಹಣ ಹಿಂಪಡೆಯೋದಾಗಿರ್ಬೋದು. ನೀವು ಪಾಸ್ಬುಕ್ ಮುಖಾಂತರ ವ್ಯವಹರಿಸೋದಾಯಿತು ಅಂದರೆ ಯಾವುದೇ ಶುಲ್ಕ ವಿಧಿಸುವುದಿಲ್ಲ. ಅಂದರೆ ಮಿತಿಗಿಂತ ಹೆಚ್ಚಿನ ಹಣಕಾಸು ವಹಿವಾಟು ನಡೆಸಿದರೆ, ಅಂದರೆ ಸುಮಾರು 20 ಲಕ್ಷಕ್ಕಿಂತ ಹೆಚ್ಚಿನ ಹಣವನ್ನು ನೀವು ಠೇವಣಿ ಮಾಡೋದಾಗಿರ್ಬೋದು, ಖಾತೆಯಿಂದ ಹಿಂಪಡೆಯುವ ಮಾಡೋದಿರ್ಬೋದು, ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ನೀವು ಅಲ್ಲಿ ಪೇಮೆಂಟ್ನ ಮಾಡಬೇಕಾಗ್ತದೆ. ಹಾಗೆಯೇ ಸ್ನೇಹಿತರೆ, ನೀವು ಬ್ಯಾಂಕ್ಗೆ ಹೋಗಿ ನೀವು ಹೆಚ್ಚಿನ ಹಣ ಡ್ರಾ ಮಾಡಬೇಕು ಅಂದರೆ ನಿಮಗೆ ಆಧಾರ್ ಕಾರ್ಡ್ ಕಡ್ಡಾಯನ ಮಾಡಿದ್ದಾರೆ. ಹಾಗೆಯೇ ಈ ಮಾಹಿತಿ ಏನಕ್ಕೆ ಅಂದರೆ ತುಂಬ ಜನರುಗಳು ಇನ್ನೂ ಕೂಡ ಮಾಹಿತಿ ತಲುಪಿಲ್ಲ. ಪ್ರತಿ ದಿವಸವೂ ಕೂಡ ATMನಲ್ಲಿ ಟ್ರಾನ್ಸಾಕ್ಷನ್ ಮಾಡ್ತೀರಾ, ನಿಮಗೆ ಅಲ್ಲಿ ಒಳಗಡೆ ಅಮೌಂಟ್ ಕಟ್ಟಾಗುತ್ತೆ. ಅದು ತುಂಬ ಜನರಿಗೆ ಗಮನಕ್ಕೂ ಕೂಡ ಬಂದಿರಲ್ಲ. ಏನಕ್ಕೆ ನಮ್ಮ ಅಕೌಂಟಲ್ಲಿ ಇಷ್ಟು ಹಣ ಮೈನಸ್ ಆಗ್ತಿದೆ ಅಂತೇಳಿ ತುಂಬ ಜನರು ಕೂಡ ಕಂಪ್ಲೇಂಟ್ ಕೂಡ ಮಾಡಿರ್ತೀರಾ. ಬಟ್ ಅಲ್ಲಿ ಈ ರೀತಿಯಾದಂಥ RBI ರೂಲ್ಸಿಂದಾಗಿ ನಿಮ್ಮ ATMನಲ್ಲಿ ಹಣ ಕಟ್ಟಾಗುತ್ತೆ. ಆದ್ದರಿಂದ ಇನ್ನು ಮುಂದೆ ಆದರೂ ಕೂಡ ನೀವು ಉಚಿತವಾದ ಟ್ರಾನ್ಸಾಕ್ಷನ್ಗಳು ಅಷ್ಟೇ ಬಳಸ್ಕೊಂಡು ನಿಮ್ಮ ATM ಕಾರ್ಡ್ನ ಸುರಕ್ಷಿತವಾಗಿ ಇಟ್ಕೊಳ್ಳಿ. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ತನಕ ವೀಡಿಯೋ ನೋಡಿದ್ದಕ್ಕೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.